Audio Jungle.
ನಮಸ್ಕಾರ, ನಾನು ಶ್ರೀಕಾಂತ್ ನರಸಿಂಹನ್, ಬೆಂಗಳೂರು ನವನಿರ್ಮಾಣ ಪಕ್ಷದ ಸ್ಥಾಪಕನು. ಈ ಪತ್ರಿಕಾಗೋಷ್ಠಿಯಲ್ಲಿ ಆ, ನಾವು ಆ, ಒಂದು ಉದ್ದೇಶದಿಂದ ಇದನ್ನು ನಾವು ಮಾಡಿದ್ದೀವಿ. ಏನು ಉದ್ದೇಶ ಅಂದರೆ, ಮೊದಲನೇದಾಗಿ ಇದೊಂದು ಹೊಸ ಪಕ್ಷ, ಇದು ಬಗ್ಗೆ ಒಂದು ಪರಿಚಯ ಕೊಡೋಕೆ ನಾವು ನಿಮ್ಮನ್ನ ಇಲ್ಲಿ ಆಹ್ವಾನಿಸ್ತೀವಿ. ಆ, ಇದು ಒಂದು ನಗರ ಮಾತ್ರ ಪಕ್ಷ. ನಾವು ಸ್ಪರ್ಧಿಸೋದು ಬರೀ ಬೆಂಗಳೂರಿನ ಚುನಾವಣೆಯಲ್ಲಿ ಮಾತ್ರ. ಈ ಮೂಲಕ ಒಳ್ಳೆಯ ನಾಗರಿಕರನ್ನ ಗುರುತಿಸಿ ಅವ್ರನ್ನ ಕಾರ್ಪೊರೇಟರ್ ಮತ್ತು ಕಾರ್ಪೊರೇಷನ್ ಚುನಾವಣೆಯಲ್ಲಿ ಅವ್ರನ್ನ ಗೆಲ್ಲಿಸಿ ನಗರಕ್ಕೆ ಉತ್ತಮ ಆಡಳಿತ ತರೋದು ನಮ್ಮ ಉದ್ದೇಶ. ಈಗ ಆ, ಚುನಾವಣೆ ಹತ್ರ ಬರ್ತಾ ಇದೆ. ಇದರಲ್ಲಿ ನಾವು ಕನಿಷ್ಠ ನೂರು ವಾರ್ಡ್ಗಳಲ್ಲಿ ನಾವು ಸ್ಪರ್ಧಿಸ್ತೀವಿ. ಆಮೇಲೆ ಕನಿಷ್ಠ ಐವತ್ತು ವಾರ್ಡ್ಗಳಲ್ಲಿ ನಾವು ಗೆಲ್ಲೋಕೆ ಸಿದ್ಧರಾಗಿದ್ದೀವಿ. ಇದನ್ನು ನಾವು ಗೆಲ್ಬಹುದಾ? ನನ್ನ ಪ್ರಕಾರ ಖಂಡಿತ ಗೆಲ್ಬಹುದು. ಯಾಕಂದರೆ ಈ ವಾರ್ಡ್ಗಳಲ್ಲಿ ನಮ್ಮ ನಾಯಕರನ್ನ ನಾವು ಎಲ್ಲ ಆ, ಆ, ಸೇರಿಸ್ಕೊಂಡು, ತಂಡದಲ್ಲಿ ಸೇರಿಸ್ಕೊಂಡು, ಅವರು ಕಾರ್ಯಕರ್ತರು ಮತ್ತು ಬೆಂಬಲಗಾರರೆಲ್ಲ ಸೇರಿಸ್ಕೊಂಡು ಒಟ್ಟಾಗಿ ತುಂಬ ಕೆಲಸ ಈಗಾಗಲೇ ಮಾಡಿದ್ದೀವಿ. ಅದರಿಂದ ಜನರಿಗೆ ಈ ಪಕ್ಷ ಒಂದು ಭಿನ್ನವಾದ ಪಕ್ಷ ಅಂತ ಒಂದು ನಂಬಿಕೆ ಬಂದ್ಬಿಟ್ಟಿದೆ. ಈ ವಾರ್ಡ್ಗಳಲ್ಲಿ ನಾವು ನೂರು ವಾರ್ಡ್ಗಳಲ್ಲಿ ಈಗಾಗಲೇ ತುಂಬ ಕೆಲಸ ಮಾಡಿಬಿಟ್ಟಿದ್ದೀವಿ, ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ತಾ ಇರ್ತೀವಿ. ಅದರಿಂದ ಜನರಿಗೆ ನಂಬಿಕೆ ಬರ್ತಾ ಇದೆ. ಅದೇ ನಮಗೆ ಒಂದು ನಂಬಿಕೆ ಬರುತ್ತೆ, ಈ ವಾರ್ಡ್ಗಳನ್ನು ನಾವು ಗೆಲ್ಬೋದು ಅಂತ. ಮತ್ತೆ ಎಲೆಕ್ಷನ್ ಗೆದ್ದ ಮೇಲೆ ಯಾವ್ಯಾವ ವಾರ್ಡ್ಗಳಲ್ಲಿ ನಮ್ಮ ಕಾರ್ಪೊರೇಟರ್ಗಳು ಗೆದ್ದು ಹುದ್ದೆಯಲ್ಲಿ ಬರ್ತಾರೋ ಆ ವಾರ್ಡ್ಗಳಲ್ಲಿ ನಾವು ಖಂಡಿತ ಏರಿಯಾ ಸಭೆಗಳನ್ನು ರಚಿಸಿದ್ದೀವಿ. ಅಂದರೆ ನಾಗರಿಕರು ಆ ಜಾಗದಲ್ಲಿ, ಆ ಏರಿಯಾಗಳಲ್ಲಿ ಇರುವ ನಾಗರಿಕರು ಏರಿಯಾ ಸಭೆಗಳಲ್ಲಿ ಭಾಗವಹಿಸಿ ತಮ್ಮ ಜಾಗಗಳಲ್ಲಿ, ತಮ್ಮ ಏರಿಯಾಗಳಲ್ಲಿ ಯಾವ್ಯಾವ ಯೋಜನೆಗಳು ತಗೋಬೇಕಾಗಿದೆಯೋ ಅವೆಲ್ಲ ನಿರ್ಧಾರಗಳನ್ನು ಅವರೇ ತಗೊಳ್ತಾರೆ. ಕಾರ್ಪೊರೇಟರ್ ಬರೀ ಒಂದು ಫೆಸಿಲಿಟೇಷನ್ ಮಾಡ್ತಾರೆ. ಯಾಕಂದ್ರೆ ಪ್ರತಿಯೊಂದು ಜಾಗದಲ್ಲಿ ಇರುವ ಸಮಸ್ಯೆಗಳು ಅಲ್ಲಿ ವಾಸ ಮಾಡ್ತಾ ಇರುವ ನಾಗರಿಕರಿಗೆ ಗೊತ್ತಾಗಿರುತ್ತೆ. ಮತ್ತೆ ನಾವು ಮಾಡ್ತಾ ಇರುವ ಎಲ್ಲ ಕೆಲಸಗಳನ್ನು ಹೊಣೆಗಾರಿಕೆಯಿಂದ, ಜವಾಬ್ದಾರಿತೆಯಿಂದ ಮತ್ತೆ ಪಾರದರ್ಶಕತೆಯಿಂದ ನಾವು ಮಾಡ್ತೀವಿ ಅಂತ ಭರವಸೆ ಕೊಡ್ತೀವಿ. ಇದು ಬದಲಾವಣೆಗೆ ಸಮಯ. ಇದು ಬೆಂಗಳೂರಿಗೆ ನಮಗೆ ಒಂದು ಅವಕಾಶ ಕೊಡಿ, ಖಂಡಿತ ನಾವು ಬದಲಾವಣೆ ತರಬಹುದು. ನಮ್ಮ ಜೊತೆ ಕೈ ಜೋಡಿಸಿ ಒಟ್ಟಾಗಿ ಕೆಲಸ ಮಾಡೋಣ. ಯಾಕಂದ್ರೆ ಇದು ನಮ್ಮ ನಗರ, ನಮ್ಮ ಹೆಮ್ಮೆ.
ನಿಮ್ಮ ಪಕ್ಷದ ಹೆಸರು? ಪಕ್ಷದ ಪಕ್ಷದ.